ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರ ಚಿಕ್ಕಮಗಳೂರು ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಎಷ್ಟು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆ ಮತ್ತು ಎಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಎಂದು ಕೆಲ ಗಂಟೆಗಳ ಕಾಲ ಇಲಾಖಾ ಅಧಿಕಾರಿಗಳು ಮತ್ತು ಸದಸ್ಯರೊಂದಿಗೆ ಚರ್ಚಿಸಲಾಯಿತು.
ಸೊ ಒಟ್ಟು 3,52,711 ಗ್ರಾಹಕರಿದ್ದಾರೆ.
ಚೂರು ನೀವೇನೋ ಮಾತಾಡಬೇಡಿ, ಚೂರು ಬಸಣ್ಣ ಹೇಳಿ ಬರುತ್ತೆ, ಆಮೇಲೆ ಮತ್ತೆ ಹೇಳ್ಕೊಡೋಕೆ.
ಸೊ ಒಟ್ಟು 100% ಇದು ಡಿಸೆಂಬರ್ ಎಂಡಿಂದ ನಾವು ಕೊಡ್ತಾ ಇದ್ದೀವಿ, ಡಿಸೆಂಬರ್ ತಿಂಗಳಿಂದ ಕೊಡ್ತಿಲ್ಲ ಸರ್ ವಿವರಗಳನ್ನ. ಸೊ ಡಿಸೆಂಬರಲ್ಲಿ 100% ಸಬ್ಸಿಡಿ ಬಿಲ್ ಅಂದರೆ ಝೀರೋ ಬಿಲ್ ಇಶ್ಯೂ ಆಗಿರೋದು 2,21,205 ಗ್ರಾಹಕರಿಗೆ. ಆಮೇಲೆ ಪಾರ್ಷಲಿ ಸಬ್ಸಿಡಿ ಭಾಗಶಃ ಸಬ್ಸಿಡಿ ಬಿಲ್ ಇಶ್ಯೂ ಆಗಿರೋದು 86,853 ಗ್ರಾಹಕರಿಗೆ. ಒಟ್ಟು ಡಿಸೆಂಬರ್ ತಿಂಗಳಲ್ಲಿ 3,08,058 ಗ್ರಾಹಕರಿಗೆ ಒಟ್ಟು ಭಾಗಶಃ ಮತ್ತು ಪೂರ್ಣ ಪ್ರಮಾಣದ ಸಬ್ಸಿಡಿ ಬಿಲ್ಲು ಇಶ್ಯೂ ಆಗಿದೆ ಸರ್.
ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಉತ್ತಮ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪುತ್ತಿದ್ದು, ಯಾರಿಗಾದರೂ ತಲುಪುತ್ತಿಲ್ಲವೆಂದರೆ ಕಚೇರಿಗೆ ಬಂದು ಭೇಟಿ ನೀಡಿ ಪರಿಹರಿಸಿಕೊಳ್ಳಿ ಎಂದರು.
ಫೆಬ್ರವರಿ ಮಾಯೆಯ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಗತಿ ಪರಿಶೀಲನಾ ಸಭೆ ಇವತ್ತು ನಡೆದಿದೆ. ಪ್ರಗತಿ ಪರಿಶೀಲನೆಗೆ ಎಲ್ಲ ಸದಸ್ಯರುಗಳು ಕೂಡ, ಉಪಾಧ್ಯಕ್ಷರು ಭಾಳ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಹಾಗೆ 5 ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿ, 6 ಇಲಾಖೆಯ ಅಧಿಕಾರಿಗಳು ಅತ್ಯಂತ ಜವಾಬ್ದಾರಿಯಿಂದ ಆಗಿರ್ತಕ್ಕಂಥ ಕೆಲಸಗಳನ್ನು ಹೇಳಿದ್ದಾರೆ. ಭಾಳ ವಿಶೇಷ ಅಂತ ಹೇಳಿದರೆ, ಈ ಜಿಲ್ಲೆಯಲ್ಲಿ 97% ಜನರಿಗೆ ಯಾರು ಈ 5 ಯೋಜನೆಗಳಲ್ಲಿ ಫಲಾನುಭವಿಗಳಿದ್ದಾರೋ 97% ಅವರಿಗೆ ದೊರೆತಿದೆ ಅಂತಕ್ಕಂಥದ್ದು ಭಾಳ ವಿಶೇಷ. ಬಹುದೊಡ್ಡ ಯೋಜನೆ ಆಗಿರ್ತಕ್ಕಂಥ ಶಕ್ತಿ ಯೋಜನೆ ಮೊದಲು ನಮ್ಮ ಸರ್ಕಾರ ಆರಂಭ ಮಾಡಿದ್ದು. KSRTC ಬಸ್ಗಳಲ್ಲಿ ಮಹಿಳೆಯರು ಓಡಾಡ್ತಕ್ಕಂಥ ಕೆಲಸ ಉಚಿತವಾಗಿ ಅವರಿಗೆ ಶಕ್ತಿ ಬರೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇದುವರೆಗೂ ಕಳೆದ 15-16 ತಿಂಗಳಲ್ಲಿ 3.5 ಕೋಟಿ ಜನ ಚಿಕ್ಕಮಗಳೂರು ಜಿಲ್ಲೆಯ ಡಿಪೋ ಏನು ನಮ್ಮ ವಿಭಾಗ ಬರುತ್ತೋ ಅದರ ಬಸ್ಗಳಲ್ಲಿ ಅಷ್ಟು ಜನರು ಓಡಾಡಿದ್ದಾರೆ. ಹಾಗೆಯೇ ಆ ಜನಕ್ಕಾಗಿ ಸರ್ಕಾರ ಇದುವರೆಗೂ ಕೂಡ 131 ಕೋಟಿ ರೂಪಾಯಿಗಳನ್ನು ಕೊಟ್ಟಿದೆ. ಬಹುದೊಡ್ಡ ಆದಾಯ ಕೂಡ ಏನು ಈ KSRTCಗೆ ಆಗಿದೆ ಅಂತಕ್ಕಂಥದ್ದು ಇವತ್ತಿನ ಸಭೆಯಲ್ಲಿ ನಾವು ಚರ್ಚೆ ಮಾಡಿದಾಗ ಕಂಡು ಬಂದಿದೆ. ಇನ್ನು ಎರಡನೇ ಆರ್ಥಿಕ ವಿಚಾರ ಗೃಹಲಕ್ಷ್ಮಿ. ಈ ಗೃಹಲಕ್ಷ್ಮಿ ಅಂತಕ್ಕಂಥದ್ದು ಜಿಲ್ಲೆಯ 2,62,996 ಯಜಮಾನಿಯರಿಗೆ, ಅಂದರೆ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು 52 ಕೋಟಿ ರೂಪಾಯಿಯಂತೆ ಇದುವರೆಗೂ ಕೂಡ 76 ಕೋಟಿ ರೂಪಾಯಿಗಳು ಹೋಗಿರ್ತಕ್ಕಲ್ಲ ಪ್ರತಿ ತಿಂಗಳಿಗೆ 13 ಕೋಟಿಯಂತೆ ಅಷ್ಟು ಭಾಳ ದೊಡ್ಡ ದುಡ್ಡು, 76 ಕೋಟಿ ದುಡ್ಡು ಈ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಸಿಕ್ಕಿದೆ ಅಂತಕ್ಕಂಥದ್ದು ಇವತ್ತಿನ ಸಭೆಯಲ್ಲಿ ನಾವು ಚರ್ಚೆ ಮಾಡಲಾಗಿದೆ. ಹಾಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೂಡ 2,42,703 ಕಾರ್ಡುದಾರರಿಗೆ, ಅಂದರೆ 7,98,000 ಜನರಿಗೆ 5 kg ಉಚಿತ ಅಕ್ಕಿಯ ಜೊತೆಗೆ 5 ರೂಪಾಯಿ ಏನು ನಮ್ಮ ಸರ್ಕಾರ 170 ರೂಪಾಯಿನ ಪ್ರತಿಯೊಬ್ಬರಿಗೆ ಕೊಡ್ತದೋ ಅದನ್ನು ಕೊಟ್ಟಿದೆ. ಆ ಮೊತ್ತವೇ 13 ಕೋಟಿ ಪ್ರತಿ ತಿಂಗಳು. ಅಂದರೆ ಇದುವರೆಗೂ ಕೂಡ 191 ಕೋಟಿ ರೂಪಾಯಿಗಳನ್ನು 7,90,000 ಜನರಿಗೆ ಈ ಸರ್ಕಾರ ಈ ಜಿಲ್ಲೆಯಲ್ಲಿ ಕೊಟ್ಟಿದೆ ಅಂತಕ್ಕಂಥದ್ದು ಭಾಳ ದೊಡ್ಡ ವಿಶೇಷ. ಹಾಗೆ ಯುವ ನಿಧಿ ಯೋಜನೆ ಅಡಿಯಲ್ಲಿ 12,626 ಯುವಕರು ಎನ್ರೋಲ್ ಮಾಡಿದ್ದಾರೆ. ಇದುವರೆಗೂ ಕೂಡ ಅವರಿಗೆ 3 ಕೋಟಿ 77 ಲಕ್ಷ ದುಡ್ಡು ಅವರಿಗೆ 3,000 ಮತ್ತು 1,500ದಂತೆ ಹೋಗಿರ್ತಕ್ಕಂಥದ್ದನ್ನೇ ಅನ್ನೋದನ್ನು ಕೂಡ ಸಭೆ ಗಮನಿಸಿದೆ. ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಈ ಜಿಲ್ಲೆಯಲ್ಲಿ 3,08,000 ಮೀಟರ್ಗಳು, ಅಂದರೆ ಅಷ್ಟು ಮನೆಗಳಿಗೆ ಉಚಿತ ವಿದ್ಯುತ್ತನ್ನು ನಾವು ಕೊಡ್ತಾ ಇದ್ದೇವೆ. ಪ್ರತಿ ತಿಂಗಳು 11 ಕೋಟಿ ರೂಪಾಯಿನ ಅದಕ್ಕಾಗಿ ಸರ್ಕಾರ ಬಳಸ್ತಾ ಇದೆ. ವಿದ್ಯುತ್ ಶಕ್ತಿ ಇಲಾಖೆಗೂ ಕೂಡ ಭಾಳ ದೊಡ್ಡ ಮಟ್ಟದ ಸಹಾಯ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಈ 5 ಯೋಜನೆಗಳಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತಿ ತಿಂಗಳು 85 ಕೋಟಿ ರೂಪಾಯಿಗಳ ಆದಾಯ ಯಾವುದೇ ಏಜೆಂಟ್ಗಳಿಲ್ಲದೆ ಜನರಿಗೆ ನೇರವಾಗಿ ತಲುಪ್ತಾ ಇದೆ. ಜನರಿಗೆ ಭಾಳ ದೊಡ್ಡ ಯೋಜನೆಯನ್ನು ಮಾಡಿಕೊಟ್ಟಿದೆ. ಕೇವಲ ಭಾಳಷ್ಟು ಬೆರಳೆಣಿಕೆಯಷ್ಟು ಸಂಖ್ಯೆ ಗೃಹಲಕ್ಷ್ಮಿಯಲ್ಲಿ ಮತ್ತು ಅನ್ನಭಾಗ್ಯದಲ್ಲಿ ತಾಂತ್ರಿಕ ಕಾರಣಗಳಿಗೋಸ್ಕರ ಭಾಳ ಸಾವಿರಾರು ಸಂಖ್ಯೆಯಲ್ಲಿ ಅಷ್ಟು ಜನರಿಗೆ ಮಾತ್ರ ಈ ಯೋಜನೆ ತಲುಪಲಿಕ್ಕಾಗಿಲ್ಲ. ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಅಧಿಕಾರಿಗಳು ಮತ್ತೆಲ್ಲ ಸದಸ್ಯರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಹೇಗೆ ತಲುಪಿಸಬೇಕು ಅಂತಕ್ಕಂಥದ್ದನ್ನು ಚರ್ಚೆ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೊಡಿಸ್ತಕ್ಕಂಥ ಕೆಲಸವನ್ನು ಏನು ಜಿಲ್ಲಾ ಸಮಿತಿ ಮಾಡ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಮುಂದುವರೆದು ಜಿಲ್ಲೆಯ ಜನರು ಉದ್ಯೋಗವನ್ನು ನೀಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ತಿಂಗಳು 28ರಲ್ಲಿ ನಡೀತಕ್ಕಂಥ ಉದ್ಯೋಗ ಮೇಳವನ್ನು ಕೌಶಲ್ಯಾಭಿವೃದ್ಧಿ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಗ್ಯಾರಂಟಿ ಸಮಿತಿ ಎಲ್ಲ ಸೇರಿ ಆಯೋಜನೆ ಮಾಡ್ತಾ ಇದ್ದಾರೆ. ಜಿಲ್ಲೆಯ ಯುವಕರು, ನಿರುದ್ಯೋಗಿಗಳು ಹೆಚ್ಚು ಅಲ್ಲಿಗೆ ಬಂದು ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ನಾವು ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ ಅಂತಕ್ಕಂಥದ್ದು ಸಂತೋಷವಾದ ವಿಚಾರವಾಗಿದೆ.
ಸಭೆಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.